ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಜಿಲ್ಲಾಡಳಿತ, ತಾಲೂಕು ಪಂಚಾಯತಿ ಹಾಗೂ ಎಲ್ಲರ ಸಹಯೋಗದಲ್ಲಿ ವಿಶ್ವವಿಖ್ಯಾತ ಜಗತ್ಪ್ರಸಿದ್ಧ ನಾಡಹಬ್ಬ ದಸರಾ ಮಹೋತ್ಸವ ವೈಭವದಿಂದ ನಡೆಯುತ್ತಿದೆ. ಇಂದು ಐದನೇ ದಿನದ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೆಯಲಿ. ದೇಶ ವಿದೇಶಗಳಿಂದ ಆಗಮಿಸಿರ್ತಕ್ಕಂಥ ಸಾವಿರಾರು ಪ್ರವಾಸಿಗರು ಹಾಗೂ ನಮ್ಮ ಇಂದಿನ ವೇದಿಕೆಯಲ್ಲಿ ರಾಜ್ಯದ ಹಾಗೂ ಅಂತಾರಾಜ್ಯದ ಕಲಾವಿದರು ಕೂಡ ನಮ್ಮ ಈ ವೇದಿಕೆಯಲ್ಲಿ ಭಾಗವಹಿಸಲಿದ್ದಾರೆ. ಇವರ ವಿಶೇಷ ವೈವಿಧ್ಯಮಯ ಅವರದೇ ಒಂದು ನರ್ತನದಲ್ಲಿ, ಅವರದೇ ಶೈಲಿಯಲ್ಲಿ ನಡೆಯಲಿದೆ. ಇದೀಗ ಇಂದಿನ ಕಾರ್ಯಕ್ರಮ ಪ್ರಾರಂಭವಾಗುತ್ತದೆ. ಕರಗ ಮತ್ತು ಕೋಲಾಟ, ಮಂಜು ಮತ್ತು ತಂಡ ಮಂಡ್ಯ ಕಲಾವಿದರಿಂದ ಹಾಗೂ ಹಲಗಿ ಮಜಲು, ಇದರ ಒಂದು ಶಬ್ದವೇ ಒಂದು ತಾಳಮೇಳ. ಗ್ರಾಮ ದೇವತೆ ಹಲಗಿ ಮಜಲು ಕಾಳಪ್ಪ ಹನುಮಂತ ಬಡಿಗೇರ ವಿಜಯಪುರ ಇವರಿಂದ ಆಗಮಿಸಿದ್ದಾರೆ. ಇವರ ಕಾರ್ಯಕ್ರಮ ಪ್ರಾರಂಭ.
ಗಜಾನನ ಭೂತ ಗಣಾದಿ ಸೇವಿತ ಕಪಿತ್ಥ ಜಂಬೂಫಲ ಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶ ಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ.
ನಮಾಮಿ ವಿಘ್ನೇಶ್ವರ ಪಾದ ಪಂಕಜ. ನಮಾಮಿ ವಿಘ್ನೇಶ್ವರ ಪಾದ ಪಂಕಜ.
ಧಿಂ ಧಿನ್ನಕ್ಕು ಧೀಂ ಧಿನ್ನಕ್ಕು ತರಿಗಿಡದಗತ ಧೀಂ ಧಿನ್ನಕ್ಕು ಧಿನ್ನ ತರಿಗಿಡ ದಂಡಂ ಗುತ್ತಕ್ಕ ಧೀಂ ಧಿನ್ನಕ್ಕು ಧೀಂ ಧಿನ್ನಕ್ಕು ತರಿಗಿಡದಗತ ಧೀಂ ಧಿನ್ನಕ್ಕು ಧಿನ್ನ ತರಿಗಿಡ ದಂಡಂ ಗುತ್ತಕ್ಕ ಧೀಂ ಧಿನ್ನಕ್ಕು ಧೀಂ ಧಿನ್ನಕ್ಕು ತರಿಗಿಡದಗತ ಧೀಂ ಧಿನ್ನಕ್ಕು ಧಿನ್ನ ತರಿಗಿಡ ದಂಡಂ ಗುತ್ತಕ್ಕ ಧೀಂ ಧಿನ್ನಕ್ಕು ಧೀಂ ಧಿನ್ನಕ್ಕು ತರಿಗಿಡದಗತ ಝೇಂ ಝೇಂ ತತ್ತ ಝೇಂ ಝೇಂ ಜಣ್ಣು ಝೇಂ ಝೇಂ ಝಣ.